ಹೌದು, ರೈಟ್. ಇನ್ನು ಕಾರ್ಮಿಕ ಇಲಾಖೆಯಲ್ಲಿ ಸರ್, ನೀವು ಈ ಸಚಿವ ಸ್ಥಾನವನ್ನ ಅಲಂಕರಿಸಿರೋದ್ರಿಂದಾಗಿ ನಿಮಗೆ ಒಂದು ಖುಷಿ ತಂದಿದ್ಯಾ? ಇನ್ನೂ ಏನೋ ನನ್ನ ಮಹತ್ವಾಕಾಂಕ್ಷೆ ಇತ್ತು, ಈ ಯೋಜನೆಗಳನ್ನ ತರಬೇಕಿತ್ತು, ಈ ಥರದ್ದೇನಾದ್ರೂ ನಿಮ್ಮ ಮನಸ್ಸಲ್ಲಿ ಇದೆಯಾ?
ಎಲ್ಲರಿಗಿದೆ ಅಮ್ಮ, ಈ ಯೋಜನೆಗಳು ತರಬೇಕು, ಈಗ ನಿಮ್ಮ TRP ಜಾಸ್ತಿ ಆಗಬೇಕು, ನಿಮ್ಮ ನಂಬರ್ 1 ಬರಬೇಕು ಅಂಬೋದು ಯೋಜನೆಗಳು ಎಲ್ಲರೂ ಸರಿ ಸಮ. ಬಟ್ ಆದರೆ ಇತಿಮಿತಿ ಇದೆ. ಸರ್ಕಾರ ದುಡ್ಡು ಬೇಕು, ಎಲ್ಲ ಇಲಾಖೆಗಳಿಗೆ ದುಡ್ಡು ಬೇಕು. ಸೊ ಯೋಜನೆ ಅಂದ ತಕ್ಷಣ ದುಡ್ಡು ತಾನೇ ಬೇಕೆಲ್ಲ ಅದಕ್ಕೆ. ಸೊ ಅದಕ್ಕೆ ಲಿಮಿಟ್ ಇದೆ. ಬಟ್ ಆದರೆ ಪ್ರೋಗ್ರೆಸಿವ್ ಆಗಿ ಕಾನೂನನ್ನು ಕಾಪಾಡ್ತಕ್ಕಂಥದ್ದು, ಯಾರಿಗೆ ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಯಾರು ಫಾಲೋ ಮಾಡಲ್ಲ, ನಮ್ಮದು ಮೇಜರ್ ಆಗಿರ್ತಕ್ಕಂಥದ್ದು ಒಂದು ಲೆಜಿಸ್ಲೇಷನ್ ಏನಿದೆ, ನಮ್ಮದು ಕಾನೂನು ಏನಿದೆ, ಅದನ್ನು ಸಮರ್ಪಕವಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರಲ್ಲೋ, ಜನ ಅದನ್ನ ಪಾಲನೆ ಮಾಡ್ತಾ ಇದ್ದಾರಲ್ಲ ನೋಡ್ತಕ್ಕಂಥ ಇಲಾಖೆ ನಮ್ಮದು. ಹಂಗಾಗಿ ಸಮರ್ಪಕವಾಗಿ ಯಾರ್ಯಾರು ಲೇಬರ್ ಇದ್ದಾರೆ, ಅನ್ಆರ್ಗನೈಸ್ ಸೆಕ್ಟರ್, ಆರ್ಗನೈಸ್ ಸೆಕ್ಟರ್ ಎಲ್ಲ ನಮ್ಮಲ್ಲೇ ಬರ್ತಾರೆ. It is one of the biggest department.
Correct.
So ಹಂಗಾಗಿ ನಮ್ಮ ಇಲಾಖೆಗೆ ಯಾವ ರೀತಿಯಾದಂಥ ದುಡ್ಡಿಲ್ಲ ಡೆವಲಪ್ಮೆಂಟಿಗೆ. ನಾವು ರೋಡ್ ಆಗಲಿ, ಡ್ರೈನೇಜ್ ಆಗಲಿ, ಶಾಲೆಗಳು ಕಟ್ತಕ್ಕಂಥ ಇಲಾಖೆ ಅಲ್ಲ. ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ದುಡ್ಡು ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿದೆ. ಸೊ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಹಲವಾರು ನಾವು ಚೇಂಜಸ್ಗಳನ್ನ ತಂದಿದ್ದೇವೆ. ಕನ್ಸ್ಟ್ರಕ್ಷನ್ ಬೋರ್ಡು ರೆವೆನ್ಯೂ ಜಾಸ್ತಿ ಮಾಡ್ತಾ ಇದ್ದೇವೆ. GSI ಅಂತ ಮ್ಯಾಪಿಂಗ್ ಮಾಡ್ತಾ ಇದ್ದೇವೆ. ಮ್ಯಾಪಿಂಗ್ ಮಾಡೋದ್ರಿಂದ ಪ್ರತಿ ಬಿಲ್ಡಿಂಗು ಇನ್ನು ಮುಂದ್ಗಡೆ ಏನಾಗ್ತದೆ ಕರ್ನಾಟಕದಲ್ಲಿ ಅದು ನೇರವಾಗಿ ನಮಗೆ ಸೆಸ್ ಕೊಡ್ತಾರಲ್ಲ ಅಂತಕ್ಕಂಥ ಮಾಹಿತಿ ನಮಗೆ ಸಿಗುತ್ತೆ. ಅದರ ಜೊತೆಗೆ ಪ್ರೋಗ್ರೆಸಿವ್ ಆಗಿ ಹೋದಾಗ ನಾವು ಈಗೇನು 1000, 1200 1000 ಕೋಟಿವರೆಗೆ ಆ್ಯಾವ್ರೇಜ್ ನಮ್ಮ ಕಲೆಕ್ಷನ್ ಇದೆ, ಅದೊಂದು 1500 ಕೋಟಿಗೆ ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಆಮೇಲೆ ಇಟ್ರಾಸ್ಪೆಕ್ಟಿವ್ ಆಗಿ ನಾವು 2007ನೇ ಇಸ್ವಿಲಿಂದ 2024ನೇ ಇಸ್ವಿವರೆಗೆ, 25ನೇ ಇಸ್ವಿವರೆಗೆ ಏನು ಬೋರ್ಡ್ ಆಗಿದೆ, ಅದನ್ನು ಬೇಕಿದ್ರೆ ನಾವು ಆಡಿಟ್ ಕೂಡ ಮಾಡ್ಬೋದು. ರೀಕನ್ಸಿಲೇಷನ್ ಮಾಡಿಬಿಟ್ಟು ಯಾರ್ಯಾರು ಸರಿ ಕಟ್ಟಿದಾರೋ ಇಲ್ಲ ಅಂತ ಹೇಳೋದನ್ನ ಪ್ರಯತ್ನ ಮಾಡಿ ಅಲ್ಲೊಂದಿಷ್ಟು ದುಡ್ಡು ಕೂಡ ಎತ್ಕೊಂಬರ್ಲಿಕ್ಕೆ ಸಾಧ್ಯತೆ ಇದೆ. ಇದು ಬದಲಾವಣೆ ಮಾಡಿರ್ತಕ್ಕಂಥದ್ದು. ಆಮೇಲೆ ಈ ಫೇಕ್ ಕಾರ್ಡ್ಸ್ಗಳನ್ನ ತೆಗಿತಕ್ಕಂಥದ್ದು, ಆಮೇಲೆ ಫೇಕ್ ಯಾರು ರಿಜಿಸ್ಟರ್ ಆಗಿದ್ದಾರೆ ಅದನ್ನ ಐಡೆಂಟಿಫೈ ಮಾಡಲಿಕ್ಕೆ ಅಂಬೇಡ್ಕರ್ ಸಹಾಯ ಕೇಂದ್ರ ಅಂತ ಒಂದು ಹೊಸ ಕಾರ್ಯಕ್ರಮ ಮಾಡಿದ್ದೀವಿ. ನಮಗೆ 43 ಸೆಕ್ಟರ್ಗಳಿದ್ದಾವೆ. 43 ಸೆಕ್ಟರ್ಗಳಿಗೆ 43 ಸೆಕ್ಟರ್ಗಳಲ್ಲಿ ಆಫೀಸ್ ಕೂಡ ಮಾಡ್ತೀವಿ. ಅಲ್ಲಿ ಗಾಡಿ ಕೂಡ ಮಾಡಿದ್ದೀವಿ, ಹೈಲಿ ಟೆಕ್ನಾಲಜಿ ಬೇಸ್ಡ್ ಗಾಡಿಯನ್ನು ಮಾಡಿದ್ದೀವಿ. ಆ ಗಾಡಿಗಳು ಪ್ರತಿಯೊಬ್ಬರು ಯಾರು ರಿಜಿಸ್ಟರ್ ಆಗಿದ್ದಾರೆ ಅವ್ರ ಮನೆಗೆ ಹೋಗುತ್ತೆ, ಚೆಕ್ ಮಾಡುತ್ತೆ, ಆ ಮಾಹಿತಿ ನಮ್ಮ ಬೋರ್ಡಿಗೆ ಇಲ್ಲಿ ಕಳಿಸ್ತಕ್ಕಂಥ ಕೆಲಸ ಮಾಡೋದ್ರ ಜೊತೆಗೆ ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಆ ಸೆಕ್ಟರ್ಗಳಲ್ಲಿ ಆ ಹೋಗಬೇಕು. ಅಲ್ಲಿ ಯಾರು ಬೈ ಚಾನ್ಸ್ ಕಾರ್ಮಿಕರು ರಿಜಿಸ್ಟರ್ ಆಗಿಲ್ಲ ಅಂದರೆ, ನೋಂದಣಿ ಮಾಡ್ಕೊಂಡಿಲ್ಲ ಅಂದರೆ ಅಲ್ಲಿ ಆನ್ಲೈನ್ ರಿಜಿಸ್ಟರ್ ಮಾಡ್ತಕ್ಕಂಥ ವ್ಯವಸ್ಥೆನೂ ಮಾಡ್ತೀವಿ. ಸೊ ಇದರಿಂದ ಬಹುತೇಕ ಮುಂದೆ ಬರ್ತಕ್ಕಂಥಗಳಲ್ಲಿ ಈ ಫೇಕ್ ಕಾರ್ಡ್ಸ್ಗಳನ್ನ ಎಲಿಮಿನೇಟ್ ಮಾಡಲಿಕ್ಕೆ, ಜೊತೆಗೆ ರೆವೆನ್ಯೂ ಜಾಸ್ತಿ ಆಗಲಿಕ್ಕೆ ಭಾಳ ಒಳ್ಳೆ ಕೆಲಸ ಆಗುತ್ತೆ ಅಂತ ನಾನು ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಓಕೆ, ಬಾಲ ಕಾರ್ಮಿಕರು ಅಂದಾಗ ಎಷ್ಟೋ ಜನ ಎಷ್ಟೋ ಕಡೆ ಇದ್ದಾರೆ, ಕರ್ನಾಟಕದಲ್ಲಿ ಇನ್ನೂ ಕೂಡ ಕೆಲಸ ಮಾಡ್ತಿದ್ದಾರೆ. ಅದರ ಸಮೀಕ್ಷೆ ಆಗಬೇಕು, ಆ ನಿಟ್ಟಿನಲ್ಲಿ ಸರ್ಕಾರದ
ಬಾಲ ಕಾರ್ಮಿಕರ ಪದ್ಧತಿ ಇದು ಸೋಷಿಯಲ್ ಇಶ್ಯೂಸ್ ಒಂದು ನಮ್ಮ ಇಲಾಖೆ ಇರೋದ್ರಿಂದ ಜಾಸ್ತಿ ನೀವು ಕೂಡ ಕಣ್ಣಾರೆ ನೋಡಿದ ತಕ್ಷಣ ಅದನ್ನ ನೀವು ಕೂಡ ಅದನ್ನ ಇಮಿಡಿಯೇಟ್ ಆಕ್ಟ್ ಮಾಡ್ತಕ್ಕಂಥದ್ದು, ಅದನ್ನ ನೀವು ಅಲ್ಲಿ ಇರ್ತಕ್ಕಂಥವ್ರಿಗೆ ಎನ್ಲೈಟನ್ ಮಾಡಿ ಇಂಥದ್ದು ಮಾಡಬಾರ್ದು ಅಂತ ಹೇಳ್ತಕ್ಕಂಥದ್ದು ಆಗಬೇಕು.
ಇಂಟಿಮೇಟ್
ನಾವು ಯಾವಾಗಲೂ ಭಾಳ ಸರಿ ನಾನು ಬಂದಾಗ್ಲಿಂದ ಭಾಳ ಎವ್ರಿ ಡಿಸ್ಟಿಕ್ಕಿಗೆ ಹೋಗಿ SPಗಳಿಗೆ, DCಗಳಿಗೆ, COಗಳಿಗೆ ಕಡ್ಡಾಯವಾಗಿ ನಮ್ಮದು 12 ಇಲಾಖೆ ಬರ್ತವೆ. ಈ ಬಾಲ ಕಾರ್ಮಿಕರ ಪದ್ಧತಿ ಇರಾಡಿಕೇಟ್ ಮಾಡಲಿಕ್ಕೆ ಒಂದು 12 ನಮ್ಮ ಇಲಾಖೆಯವರು ಸೇರಿ ಒಂದು ಟಾಸ್ಕ್ ಫೋರ್ಸ್ ಕಮಿಟಿ ಇದೆ. ಅವರಿಗೆ ಕಡ್ಡಾಯವಾಗಿ ನೀವು ಹೋಗಬೇಕು, ಇದನ್ನು ಜಾಸ್ತಿ ಜನಕ್ಕೆ ಅವೇರ್ನೆಸ್ ಕೊಡಬೇಕು, ಇದರಲ್ಲಿ ಎದುರಿಸ್ಬೇಕಂಬುದಲ್ಲ, ಅವೇರ್ನೆಸ್ ಕೊಡ್ತಕ್ಕಂಥದ್ದು ಒಂದು. ಆಮೇಲೆ ಯಾರ್ಯಾರು ಈ ಪದ್ಧತಿಯಲ್ಲಿ ನಮಗೆ ಯಾರು ನಾ ರೈಡ್ ಮಾಡಿದ ಸಂದರ್ಭದಲ್ಲಿ ಸಿಕ್ಕಿದ್ದಾರೆ ಅವರಿಗೆ ಜಿಯೋ ಟ್ಯಾಗಿಂಗ್ ಮಾಡಿದ್ವಿ. ಟ್ಯಾಗಿಂಗ್ ಇದೆ. ಸೊ ನೀವು ಕೇಳಿದ್ರೆ ಕಳೆದ 1.5 ವರ್ಷದಲ್ಲಿ ಎಷ್ಟು ಜನ ಮಕ್ಕಳು ಎಲ್ಲಿದ್ದಾರೆ, ಅವ್ರು ಎಲ್ಲಿದ್ದಾರೆ ಅಂತಕ್ಕಂಥ ಮಾಹಿತಿ ನಮ್ಮ ಸಂಪೂರ್ಣ ಇಲಾಖೆಯಲ್ಲಿ ಇದೆ ಈಗ.
Okay, right sir. ಇದೆಲ್ಲದರ ಜೊತೆಗೆ ಹೊರಗುತ್ತಿಗೆ ನೌಕರರು ಅವರಿಗೆ ಸಂಬಳ ಕೊಡೋ ಸಂದರ್ಭದಲ್ಲಿ ಏಜೆನ್ಸಿಗಳ ದೌರ್ಜನ್ಯ, ಇದ್ರ ಬಗ್ಗೆ ಏನಾದರೂ ಕ್ರಮ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಿದೆಯಾ? ಕಂಪ್ಲೇಂಟ್ಸ್ ಬಂದಿದ್ದಾವಾ?
ಈಗ ಭಾಳ ಇದೆ ಅಮ್ಮ. ಇದು ನಾನು ಎರಡನೇ ಬಾರಿ ಇದ್ರದ್ದು ಸಚಿವನಾಗಿರ್ತಕ್ಕಂಥದ್ದು. ನಾನು 2017ನೇ ಇಸ್ವಿನಲ್ಲಿ ಒಂದು ಸರಿ ಆಗಿದ್ದೆ ಕಳೆದ 1.5 ವರ್ಷ. ಈಗ ತಿರ್ಗಾ ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ಇದೇ ಇಲಾಖೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಏನು ಬದಲಾವಣೆ ಮಾಡ್ತಾ ಇದೀವಿ ಅಂದರೆ, ಒಂದು ಬೀದರ್ ಮಾಡೆಲ್ ಅಂತ ಇದೆ ನಮ್ಮಲ್ಲಿ. ಬೀದರ್ ಮಾಡೆಲ್ ಏನು ಮಾಡಿದೀವಿ, ಹೊರಗುತ್ತಿಗೆ ನೌಕರರು ಆ ಜಿಲ್ಲೆಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥವ್ರು DC ನೇತೃತ್ವದಲ್ಲಿ ಒಂದು ಸೊಸೈಟಿ ಇದೆ. ಸೊ ಎಲ್ಲ ಹೊರಗುತ್ತಿಗೆ ನೌಕರರು ಆ ಸೊಸೈಟಿಯಲ್ಲಿ ರಿಜಿಸ್ಟರ್ ಆಗ್ಬಿಡ್ಬೇಕು. ಇಲಾಖೆಯವರು ಅಲ್ಲಿ ರಿಜಿಸ್ಟರ್ ಆಗ್ತಾರೆ, DCನೇ ಹೆಡ್ ಇರ್ತಾರೆ, ದುಡ್ಡು ಆ ಸೊಸೈಟಿಗೆ ಹೋಗುತ್ತೆ. ಆ ಸೊಸೈಟಿ ಮುಖಾಂತರನೇ ಅವರಿಗೆ ದುಡ್ಡು ಕೊಡ್ತಕ್ಕಂಥದ್ದಾಗತ್ತೆ. ಸೊ ಮಿಡ್ಲ್ ಏಜೆನ್ಸಿ ಹೋಗ್ಬಿಡ್ತಾರೆ, ಏಜೆನ್ಸಿ ಸರ್ಕಾರನೇ ಆಗ್ಬಿಡುತ್ತೆ. ಸೊ ಏನು ಏಜೆನ್ಸಿಗಳಿದ್ದಾರೆ ಈಗ ನೇರವಾಗಿ DC ನೇತೃತ್ವದಲ್ಲಿರ್ತಕ್ಕಂಥ ಸೊಸೈಟಿನ ಏಜೆನ್ಸಿ ಆಗ್ಬಿಡುತ್ತೆ. ಈಗ ಸುಮಾರು ಪ್ರಾಯೋಗಿಕವಾಗಿ ಒಂದು 5-6 ಜಿಲ್ಲೆಯಲ್ಲಿ ಆಲ್ರೆಡಿ DC ಅವರುಗಳು ಈ ಸೊಸೈಟಿ ಮಾಡಿಬಿಟ್ಟು ರಿಜಿಸ್ಟರ್ ಮಾಡಿ ನಮ್ಮನ್ನು ಕಳಿಸ್ತಾ ಇದ್ದಾರೆ. ಸರ್ಕಾರ ಹಂತದಲ್ಲಿ ನಾವು 4G exemption ಮಾಡ್ಕೊಂಡ್ಬಿಟ್ಟು ನಾವು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ರೀತಿಯ ಪ್ರಕ್ರಿಯೆ ಪ್ರಾರಂಭ ಮಾಡಿದಾಗ ಎಲ್ಲ ಇಲಾಖೆಯವರಿರ್ತಕ್ಕಂಥ ಏನು ಹೊರಗುತ್ತಿಗೆ ನೌಕರರು ಕೆಲಸ ಮಾಡ್ತಿದ್ದಾರೆ ಆ ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಆ ಸೊಸೈಟಿಯಲ್ಲಿ ರಿಜಿಸ್ಟರ್ ಆಗಿರ್ತಾರೆ ಆ ಜಿಲ್ಲೆಯಲ್ಲಿ. ಹಂಗಾಗಿ ಆ ದುಡ್ಡು ಯಾರು ಕಾಂಟ್ರಾಕ್ಟರ್ ಹೋಗಕ್ಕಿನ್ನ ನೇರವಾಗಿ ಸೊಸೈಟಿ ಹೋಗುತ್ತೆ, ಸೊಸೈಟಿ ಮುಖಾಂತರ DC ಅವ್ರಿಗೆ ದುಡ್ಡು ಕೊಡ್ತಾರೆ.
ಓಕೆ. ಇನ್ನು ಉದ್ಯೋಗಿಗಳಿಗೆ ಸರ್, ಕೆಲವೊಂದು ಕಂಪನಿಗಳು ಭವಿಷ್ಯ ನಿಧಿಯನ್ನು ಕೊಡುವಂತ ನಿಟ್ಟಿನಲ್ಲಿ ವಿಳಂಬ ಮಾಡ್ತವೆ, ದೌರ್ಜನ್ಯ ಮಾಡ್ತವೆ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಅದಕ್ಕೆ ನಾವೇನು ಮಾಡಿದೀವಿ, ಈ ಪ್ರಾವಿಡೆಂಟ್ ಫಂಡ್ ಅಂತಿದೆ ಅದಕ್ಕೆ ಕಾನೂನು ತಂದಿದ್ದೀವಿ, ಅದ್ರ ಆಲ್ರೆಡಿ ಲಾಗು ಆಗಿದೆ. ಅದರಲ್ಲಿ ಏನಂತಂದ್ರೆ ನಿಮಗೆ ಎಷ್ಟು ಜನ ಇದ್ದಾರೆ ಆ ಬೇಸ್ಡ್ ಮೇಲೆ ಬ್ಯಾಂಕ್ ಜೊತೆ ನೀವು ಒಂದು ಇನ್ಶೂರೆನ್ಸ್ನ ತಗೋಬೇಕಂತಕ್ಕಂಥ ವಾದ. So insurance, gratuity for insurance ಅಂತ ಅರ್ಥ. ಸೊ ನೀವು ಅದು ತೊಗೊಂಡ್ಬಿಟ್ರೆ ಮುಂದೆ ಬರ್ತಕ್ಕಂಥಗಳಲ್ಲಿ ಅವ್ನು ಯಾವಾಗ ನಿಮಗೆ ಅವನಿಗೆ ವ್ಯತ್ಯಾಸ ಆದಾಗ ಅವ್ನ ಕೆಲಸ ಬಿಡಬೇಕಂತಂದಾಗ ಆ ನೇರ ದುಡ್ಡು ಅವನಿಗೆ ಹೋಗ್ಬಿಡುತ್ತೆ. ಸೊ ಮೊದಲು ಸುಮಾರು ಒಂದು 4,000 ಕಂಪ್ನಿಗಳು ಮಾಡಿದ್ರು, ಈಗ ಸುಮಾರು ನಿಯರಿಂಗ್ ಒಂದು 5-6 ಸಾವಿರ ಕಂಪ್ನಿಗಳನ್ನ ಮಾಡಿದ್ದಾವೆ. ಇನ್ನ ಕಂಪ್ನಿಗಳು ಪ್ರಮೋಟ್ ಮಾಡ್ತಾ ಇದ್ದೀವಿ. ಕೆಲವ್ರ ಹತ್ರ ಏನಾಗಿದೆ ಅಂತಂದ್ರೆ ಈ GST ವ್ಯವಸ್ಥೆಯಲ್ಲಿ ಕೆಲವರು ಸ್ವಲ್ಪ ನಮಗಿನ್ನ ಟೈಮ್ ಕೊಡಿ ಅಂತ ಹೇಳಿದ್ದಾರೆ, ಪುಷ್ ಮಾಡ್ತಾನೆ ಇದ್ದೀವಿ. ಬಟ್ ಇದು ಬಹುತೇಕ ಇವತ್ತೇ ನಾವು ಏನು ಅದನ್ನು ಯಶಸ್ಸು ಕಂಡುಹಿಡಿಯೋಕ್ಕಾಗೋದಿಲ್ಲ. ಇನ್ನು ಸ್ವಲ್ಪ ಬರ್ತಾ ಬರ್ತಾ ಇನ್ನೊಂದು 2-3 ವರ್ಷದಲ್ಲಿ ಏನು ನಾವು ಏನು ಟೈಮ್ ಎಕ್ಸ್ಟೆನ್ಷನ್ ಮಾಡಿದ್ರು ಕೂಡ ರಿಯಲಿಸ್ಟಿಕ್ ಆಗಿ ಇನ್ನೊಂದು ವರ್ಷ 2 ವರ್ಷದಲ್ಲಿ ಬಹುತೇಕ ಈ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯೋದಾಗ್ತದೆ.
ಓಕೆ.
ಬಿಟ್ಟು ಇದು ಬಿಟ್ಟು ನಮ್ಗೆ ಯಾವ ರೀತಿ ಕಂಪ್ಲೇಂಟ್ಸ್ಗಳು ಬಂದಾಗ ಅವ್ರನ್ನ ಕರೆಸಿ ಭಾಳಷ್ಟು ಸೆಟ್ಲ್ಮೆಂಟ್ ಮಾಡಿರ್ತಕ್ಕಂಥ ನಿದರ್ಶನ ಇದಾವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.